ನಾನು ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಒಬ್ಬ ಪ್ರಾಮಾಣಿಕ ವ್ಯಕ್ತಿಯಾಗಿ ನನಗೆ ಸಿಕ್ಕಂತ ಅವಧಿನಲ್ಲಿ ನನಗೆ ಆತ್ಮವಿಶ್ವಾಸ, ಆತ್ಮತೃಪ್ತಿ ಇದೆ. ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ. ಯಾರಿಗೂ ಕೂಡ ಅನ್ಯಾಯವನ್ನ ಮಾಡಲಿಲ್ಲ, ಯಾರಿಗೂ ಕೂಡ ಅವಮಾನವನ್ನ ಮಾಡಲಿಲ್ಲ, ಯಾರೊಬ್ಬರಿಗೂ ಕೂಡ ನಾನು ಕೆಟ್ಟದ್ದನ್ನ ಬಯಸ್ತಿಲ್ಲ. ನಾನು ಮಂಜೂರು ಮಾಡಿಸ್ಕೊಟ್ಟಂತ ಕೆಲಸ ಕಾರ್ಯಗಳು ಇನ್ನ 5 ವರ್ಷ ಆದ್ರೂ ಮುಗಿಯೋದಿಲ್ಲ. ರಾಮನಗರಕ್ಕೆ ಇರ್ಬೋದು, ಚನ್ನಪಟ್ಟಣಕ್ಕೆ ಇರ್ಬೋದು, ಕುಣಿಗಲ್ಗೆ ಇರ್ಬೋದು, ಆನೇಕಲ್ ತಾಲೂಕಿಗೆ ಇರ್ಬೋದು, ಬೆಂಗಳೂರಿಗೆ ಇರ್ಬೋದು. ನಿಮ್ಗೆಲ್ಲ ಇತ್ತು, ನಮ್ಮೂರಿಗೆ ಬರ್ಲಿಲ್ಲ, ನಮ್ ಬೀದಿಗೆ ಬರ್ಲಿಲ್ಲ ಅಂತ. ನಿಮ್ ಬೀದಿಗೂ ಬರ್ತೀನಿ, ನಿಮ್ ಮನೆಗೂ ಬರ್ತೀನಿ, ನಿಮ್ ಊರಿಗೂ ಬರ್ತೀನಿ. ಎಲ್ಲ ಕೆಲಸ ಕಾರ್ಯಗಳು ಖಂಡಿತ ನಿಮ್ ಜೊತೆ ಇಸ್ಕೊಂಡು ನಾನು ಬದುಕಬೇಕು, ಬಾಳ್ಬೇಕು. ನಾನು ಆ ಕೆಲಸನ ನೋಡ್ಕೊಂಡು ನಿಮ್ ಜೊತೆ ಇರ್ತೀನಿ. ಧೈರ್ಯವಾಗಿದೆ. ಯಾರನ್ನು ಅನ್ಕೊಳಕ್ ಹೋಗ್ಬೇಡಿ, ಎದುರ್ಕೊಳಕ್ ಹೋಗ್ಬೇಡಿ. ಯಾರ್ಯಾರು ಏನೇನ್ ಮಾಡಿದ್ದಾರೆ ಅದನ್ನೆಲ್ಲ ನೋಡಿ. ಈ ಗೆಲುವು ಕೇವಲ ಇದು ಜನತಾದಳದ ಗೆಲುವಲ್ಲ ಅಥವಾ ಭಾರತೀಯ ಜನತಾ ಪಕ್ಷದ ಗೆಲುವಲ್ಲ, ಇದು ನನ್ನ ಮೇಲಿನ ಆಕ್ರೋಶದ ಗೆಲುವು. ಹಾಗಾಗಿ ಈ ಹೊಣೆಯನ್ನ ನಾನು ಸ್ವೀಕಾರ ಮಾಡ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ನೆಮ್ಮದಿಯಿಂದ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಯಲ್ಲಿ ಜನಸಾಮಾನ್ಯರಿಗೆ ಬೇಕಾದಂತಹ ಕೆಲಸ ಕಾರ್ಯಗಳನ್ನು ಪ್ರಾಮಾಣಿಕವಾಗಿ ಮಾಡೋದ್ರ ಮುಖಾಂತರ ಈ ಕ್ಷೇತ್ರದ, ತಾಲೂಕಿನ ಬಡವರ, ರೈತರ ಕಲ್ಯಾಣವನ್ನು, ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ನಾವು ನೀವೆಲ್ಲ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.